ಸಿ ನೋಡಿಯಪ್ಪ, ನಾನು ಹೋಮ್ ಮಿನಿಸ್ಟ್ರು, ಸರ್ಕಾರ, CM ಎಲ್ಲ we are very serious. ಯಾರನ್ನೂ ಸ್ಪೇರ್ ಮಾಡೋಂಥ ಸಂದರ್ಭ ಬರುವುದಿಲ್ಲ. ನಮ್ಮ ರಾಜ್ಯದ ಗೌರವ. BJP ಏನಾದ್ರು ಮಾತಾಡ್ಕೊಳ್ಳಿ, ಏನಾರು ರಾಜಕಾರಣ ಮಾಡ್ಕೊಳ್ಳಿ, ನೀವೆಲ್ಲ ಲೀಸ್ಟ್ ಬಾದರ್ಡ್ ಅಬೌಟ್ it. ಅವರು ಕನ್ಸ್ಟ್ರಕ್ಟಿವ್ ಆಗಿ ಸಹಕಾರ ಕೊಟ್ಟರೆ ಓಕೆ, ರಾಜಕಾರಣ ಮಾಡ್ತೀನಿ ಅಂದರೆ ರಾಜಕಾರಣ ಮಾಡಲಿ, ಏನು ತೊಂದರೆ ಇಲ್ಲ. ನಾವು ಮಾತ್ರ ಎಲ್ಲ ಆ್ಯಂಗಲಲ್ಲೂ ನೋಡಬೇಕು ಅಂತ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. We will not meddle it. ಅವರು ಸಂಪೂರ್ಣವಾಗಿ 7-8 ಟೀಮ್ ಮಾಡಿದ್ದಾರೆ. 7-8 ಟೀಮು ಕೂಡ ಎಲ್ಲ ಆ್ಯಂಗಲಲ್ಲೂ ನೋಡ್ತಾ ಇದ್ದಾರೆ. ಇಡೀ ಬೆಂಗಳೂರು ಸಿಟೀಲಿ ಎಲ್ಲ ಕಡೆನೂ ಕ್ಯಾಮ್ರಾ ಇದೆ. ಬಸ್ಸಿಂದ ಹತ್ತಿದ್ದಾನೆ, ಬಸ್ಸಿಂದ ಇಳಿದಿದ್ದಾನೆ, ವಾಪಸ್ ಹೋಗ್ಬೇಕಾದ್ರೆ ಹೆಂಗೆ ಹೋದ, ಅದೆಲ್ಲ ಕೂಡ ಅವರು ಟ್ರೇಸ್ ಮಾಡ್ತಾ ಇದ್ದಾರೆ. ನಿಮಗೂ ಕೂಡ ಬೇಕಾದಷ್ಟು ಕ್ಲಿಪ್ಪಿಂಗ್ ಸಿಕ್ಕಿದೆ, ನೀವು ತೋರಿಸಿದ್ದೀರಿ. ಅದು ಯಾವ ಯಾವ ಶೇಪಲ್ಲಿ ಇದ್ದಾನೆ, ಏನು ಹೈಟ್ ಇದ್ದಾನೆ, ಹೇಗಿದ್ದಾನೆ ಅಂತ ಎಲ್ಲ ತೋರಿಸಿದ್ರಿ. ಆ ಡೀಟೇಲೆಲ್ಲ ನಾನು ಅದನ್ನು ರಿವೀಲ್ ಮಾಡೋಕ್ಕೆ ನನ್ನ ಕೈಯಲ್ಲಿ ತಯಾರಿಲ್ಲ, ನಾನು ಮಾಡಬಾರ್ದು. ಇನ್ವೆಸ್ಟಿಗೇಷನ್ ಆಗ್ತದೆ, ಎಲ್ಲದಕ್ಕೂ ಕೂಡ ನಾವು ಅವ್ರಿಗೆ ನಮ್ಮ ಪೊಲೀಸ್ ಆಫೀಸರ್ಸ್ಗೆ ಫ್ರೀ ಹ್ಯಾಂಡ್ ಬಿಟ್ಟಿದ್ದೀವಿ.
ಸರ್, ಇದು individual ಅನ್ಸ್ತಾ ಇದೆ, ಇದು ಆರ್ಗನೈಸೇಷನ್ ಆಗಿ ಮಾಡ್ತಾ ಇದಾರೆ ಏನ್ ಅನ್ಸ್ತಾ ಇದೆ?
Sir,
Let us see, let us see. ಈಗ ಏನು ನಮ್ಮ ಮಂಗಳೂರಿಗೂ ಇದಕ್ಕೂ ಇದಕ್ಕೂ ಲಿಂಕ್ ಕಾಣ್ತಾ ಇದೆ. ನಮ್ಮ Police officers ಹೇಳೋ ಪ್ರಕಾರ ಅಲ್ಲಿ ಒಳಗಡೆಗಿದ್ದಂಥ ಆ ಮೆಟೀರಿಯಲ್ ಇತ್ತಲ್ಲ, ಅದಕ್ಕೂ ಒಂದೇ ಥರ ಲಿಂಕ್ ಕಾಣ್ತಾ ಇದೆ.
cooker.
ಟೈಮರು ಗೀಮರು ಎಲ್ಲ ಕೂಡ ಲಿಂಕ್ ಕಾಣ್ತಾ ಇದೆ. ಅದು ನಮ್ಮ ಪೊಲೀಸ್ ಆಫೀಸರ್, ಯಾಕೆಂದರೆ ಮಂಗಳೂರಲ್ಲಿ ಇದ್ದಂಥ police officers, Shivamogga police officers ಕೂಡ ಇಲ್ಲಿ ಬಂದಿದ್ದಾರೆ, ಅವರು ಕೂಡ ಬಂದಿದ್ದಾರೆ, ಎಲ್ಲ ಕಂಪ್ಲೀಟ್ ಮಾಡ್ತಾ ಇದ್ದಾರೆ. ಬೆಂಗಳೂರಲ್ಲಿ ಗಾಬರಿ ಮಾಡ್ಕೊಳ್ಳೋಂಥದ್ದು ಏನೂ ಇಲ್ಲ. It was not a very
High intensity.
ಇದು ಹೈ ಇದು ಅಲ್ಲ, Low
Intensity. Intensity.
intensity ಅದು ಇದು ತಯಾರು ಮಾಡಿದ್ರು, ಲೋಕಲ್ ಆಗಿ ತಯಾರು ಮಾಡಿದ್ದಾರೆ. ಸೊ ಅದಕ್ಕೆ ಒಂದು 8-10 ಅಡಿಲಿ ಎಫೆಕ್ಟ್ ಆಗಿದೆ. ದೊಡ್ಡ ಸೌಂಡ್ ಮಾತ್ರ ಭಾಳ ಜೋರಾಗಿ ಬಂದಿದೆ. ಸೊ I think ನನ್ನ ಪ್ರಕಾರ ಎಲ್ಲ ಆ್ಯಂಗಲಲ್ಲೂ ಕಲ್ಪ್ರಿಟ್ದು ಮಖ ಕ್ಲೀನಾಗೆ ಕಾಣ್ತಾ ಇದೆ. ಅವ್ನು ಟೋಪಿ ಹಾಕೊಂಡಿರಲಿ, ಕನ್ನಡಕ ಹಾಕೊಂಡಿರಲಿ, it is been on 3-4 angles it is been seen. ಕ್ಯಾಮ್ರಾನು ಎಲ್ಲ ಕಡೆನೂ ಸಿಕ್ಕಿದೆ, ನಡ್ಕೊಂಡು ಹೋಗ್ತಾ ಇರೋದು ಗೊತ್ತಾಗಿದೆ ಎಲ್ಲ. It is there. I don't want to go to the detail.
Sir, ಈಗ BJP ಅವರು ಸಪೋರ್ಟ್ ಮಾಡ್ತಾರಂತೆ, ಬೇರೆ ಕೇಸ್ಗಳು ಮುಚ್ಚಾಕ್ತಂಗೆ ಇದನ್ನ ಮುಚ್ಚಾಕ್ಬೇಡಿ ಅಂತ ಆರ್ ಅಶೋಕ್ ಹೇಳ್ತಿದ್ದಾರೆ.
ನನಗೆ ಅವ್ರ ಸಪೋರ್ಟ್ ಬೇಡ. ಅವ್ರು ರಾಜಕಾರಣ ಮಾಡ್ತಾ ಇರೋದು ನಾವು ನೋಡ್ತಾ ಇದ್ದೀವಿ. ಯಾರು ಏನೇನು ರಾಜಕಾರಣ ಮಾಡ್ತಾ ಇದ್ದಾರೆ, ಏನು ಬೆಂಗಳೂರು ಹೆಸರನ್ನ ಏನು ಹಾಳು ಮಾಡ್ಲಿಕ್ಕೆ ಏನು ಪ್ರಯತ್ನ ಮಾಡ್ತಾ ಇದ್ದಾರೆ, ಎಲ್ಲ ನಮಗೆ ಗಮನ ಇದೆ. ಬೆಂಗಳೂರು ಹೆಸರನ್ನ ಹಾಳು ಮಾಡೋಕ್ಕೆ ಏನು ಮಾಡಬೇಕು ಅವ್ರು ಮಾಡ್ತಾ ಇದ್ದಾರೆ, ಅವ್ರು ಮಾಡ್ಕೊಳ್ಳಿ.
Sir, if you brief in English, sir, please.
Sir, ಈಗ ವಿರೋಧ ಪಕ್ಷದ ನಾಯಕರು sir,
Once again, sir, if you could brief in English, sir, please.
ವಿರೋಧ ಪಕ್ಷದ ನಾಯಕರು ಬ್ರ್ಯಾಂಡ್ ಬೆಂಗಳೂರು ಮಾಡದಿದ್ರು ಪರವಾಗಿಲ್ಲ, ಬಾಂಬ್ ಬೆಂಗಳೂರು ಮಾಡಬೇಡಿ ಅಂತ ಟೀಕೆ ಮಾಡ್ತಾ ಇದ್ದಾರೆ.
That is what I am telling you. See, the government is very much committed to come out with the clean, fair investigation. We have given free to all the police authorities. CCB is investigating the matter. 7-8 groups has already been set up. They are on the job. They are trying to trace the culprit. We will know about it. We have left them free, but fortunately, I think no major incident has happened. But still, we doesn't want Bangalore anyone to be scared. The police will come out with a clean investigation, fair investigation, and will book the culprit.
Sir, you said there's some links between Mangalore, Shimoga and this blast also.
Yes, the blast seems to be in a similar way, which they have used, whatever the equipment they have used, looking the same way. So they are also looking at all angles.
Sir, ಈಗ ಹಿಂದೆ ಒಂದು ಮಾತು ಹೇಳಿದ್ರು ಸರ್, ಇದೇ ಸ್ಕೂಲ್ಗೆ ಇಮೇಲ್ ಬಂದಾಗ ಈ ರೀತಿ ಇಮೇಲ್ ಕಳಿಸ್ತಾರೆ, ಒಂದಿನ ಆಗತ್ತೆ ಅಂತ ತಾವು ಎಚ್ಚರಿಕೆ ಕೊಟ್ಟಿದ್ರಿ ಅವಾಗ್ಲೇನೆ. ನಿರ್ಲಕ್ಷ್ಯ ಏನಾರ ಕಾಣಿಸ್ತಾ ಇದೆಯಾ sir, intelligence ಆ ಥರ ಎಲ್ಲ?
No, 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 no. We can't see, this is a very big city. You can't do it. There are, see, in Mangalore also, when BJP government was there in Mangalore, Shivamogga, all these things has happened. In Parliament also, you know what happened in Parliament. So sometimes we can't blame everyone. Yes, definitely there will be this one. This is a small, as a common man, he has walked inside with a bag in his shoulder, which we can't identify who is doing such type of criminal activities. But government is looking at all angle.
Sir, ಈ ಗಾಯಾಳುಗಳ ಚಿಕಿತ್ಸೆ ವೆಚ್ಚದೆಲ್ಲ sir?
ಆಯಿತು. No, already we have said all the ಚಿಕಿತ್ಸೆ ವಿಚಾರದಲ್ಲಿ ನಾವು ಅಲ್ಲೇ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ನಮ್ಮ BBMP ಅಲ್ಲಿ ಜಾಯಿಂಟ್ ಕಮಿಷನರ್ಗೂ ನಾನು ಮಾತಾಡಿದ್ದೀನಿ. We will take care of all their bills. Any compensation is there, will do. All of them are fine except one lady. ಈಗ ಮತ್ತೊಂದು, ಬೆಂಗಳೂರಲ್ಲಿ ನೀರಿನ ಹಾಹಾಕಾರ ಭಾಳ ಜಾಸ್ತಿ ಆಗ್ತಾ ಇದೆ.
ಹೌದು sir.
ಎವ್ರಿ ಡೇ ನಮ್ಮ BWSSB corporation meeting ಆಗ್ತಾ ಇದೆ. ಆಲ್ ಬೋರ್ವೆಲ್ಸ್ನ ನಾವು ಟ್ಯಾಂಕರ್ಸ್ನ ಟೇಕ್ ಓವರ್ ಮಾಡಲಿಕ್ಕೆ ನೀವು ರಿಜಿಸ್ಟ್ರೇಷನ್ ಮಾಡಿಕೊಡಿ ಅಂತ ಹೇಳಿದ್ದೇವೆ. ಯಾಕೆಂದರೆ ಅದನ್ನೇ ಒಂದು ದೊಡ್ಡ ದಂಧೆ ಮಾಡಲಿಕ್ಕೆ ಅವಕಾಶ ಕೊಡೋದಿಲ್ಲ. ಕುಡಿಯೋ ನೀರಿಗೆ ಹೆಚ್ಚಿಗೆ ಪ್ರಾತಿನಿಧ್ಯ ಕೊಡಬೇಕು. ಸೊ ಆ ದೃಷ್ಟಿಯಿಂದ ನಮ್ಮ 7ನೇ ನಾನು ಸೋಮವಾರ ಇವತ್ತು ಒಂದು ಮೀಟಿಂಗ್ ನಮ್ಮ ಕಾರ್ಪೊರೇಷನ್ ಕಮಿಷನರ್ ಇಟ್ಕೊಂಡಿದ್ದಾರೆ. ನಿನ್ನೆನೂ ಒಂದು ಮಾಡಿದ್ದಾರೆ. ಅದಕ್ಕೇನು ಬೇಕೋ ನಾವು ಮಾಡ್ತೀವಿ. 7ನೇ ತಾರೀಕು ಒಳಗಡೆ ಎಲ್ಲರೂ ಒಂದು ವಾರದೊಳಗೆ ರಿಜಿಸ್ಟರ್ ಮಾಡಿಕೊಡಿ ಅಂತ ಹೇಳಿದ್ದೀವಿ. ಯಾರು ಬೋರ್ವೆಲ್ಲು ಇಂದ ಟ್ಯಾಂಕರಿಂದ ಸಪ್ಲೈ ಮಾಡ್ತಾ ಇದ್ದಾರೆ ಎಲ್ಲರೂ ರಿಜಿಸ್ಟರ್ ಮಾಡಬೇಕು ಅಂತ ಹೇಳಿದ್ದೀವಿ. ಅವ್ರು ರಿಜಿಸ್ಟರ್ ಮಾಡ್ಕೋಬೇಕು. RTOಗೆ ತಿಳಿಸಿದ್ವಿ, ಪೊಲೀಸ್ ಆಫೀಸರ್ ತಿಳಿಸಿದ್ದೀವಿ, ಮತ್ತು ನಮ್ಮ ಮೈನ್ಸ್ ಅಂಡ್ ಜಿಯಾಲಜಿಗೆ ತಿಳಿಸಿದ್ದೀವಿ. ಸೊ ಎಲ್ಲೆಲ್ಲಿ ಬೋರ್ವೆಲ್ಸ್ ಇದೆ, ಎಲ್ಲಿ ನೀರಿದೆ, ಆ ಪರಿಸ್ಥಿತಿನ ಗಮನದಲ್ಲಿ ಇಟ್ಕೊಂಡು ನಾವು ಬೆಂಗಳೂರಿಗೆ ಏನು ನೀರಿನ ಸಮಸ್ಯೆ ಇದೆ ಅದನ್ನು ಬಗೆಹರಿಸಲಿಕ್ಕೆ ಸರ್ಕಾರನೇ ಮುಂದಾಗ್ತದೆ.
ಸೋಮವಾರ ಮಧ್ಯಾಹ್ನ 12 ಗಂಟೆಗೆ meeting.
Sir, ಒಂದು English water.
As far as water crisis is concerned in Bangalore, you know the biggest, more than 200 taluks have been decided as a drought area, including Bangalore is suffering without water. The underground level has gone so very deep. Though I have given 10-10 crores to every assembly segment to see that water and all the civic problems will be sorted out, especially in the discretionary quota of my grant. But still, I am looking at it. I have requested all the tank suppliers, borewell to identify themselves and declare to the government. And I have called a meeting of the mines and geology, the minor irrigation people, the police, and all the owners of the tankers to register and come out with the statistics. Government will take control, because still 3 months, I feel that still the rain comes, there will be a lot of problem. We will be on the war footing to see the water problem in Bangalore city has been sorted out.